ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರದಂದು ಸಿ.ಪಿ.ಐ ಹುದ್ದೆಯಿಂದ ಡಿವೈ.ಎಸ್.ಪಿ ಹುದ್ದೆಗೆ ಮುಂಬಡ್ತಿ ಹೊಂದಿರುವ ಸುರೇಶ್ ಎಚ್ ತಳವಾರ್ ರವರಿಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಹಾಗೂ ವಿವಿಧ ಸಂಘಟನೆ ಪ್ರಮುಖ ಮುಖಂಡರುಗಳು ಸಿ.ಪಿ.ಐ ಸುರೇಶ್ ರವರು ಒಂದು ವರ್ಷ ಕೂಡ್ಲಿಗಿ ತಾಲೂಕಿನಲ್ಲಿ ಸೇವೆಯನ್ನು ಸಲ್ಲಿಸಿದ್ದು, ಇದರ ಕುರಿತಾಗಿ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರುಗಳು ಸಿ.ಪಿ.ಐ ಸುರೇಶ್ ತಳವಾರ್ ಇವರ ಸೇವೆಯನ್ನು ಕುರಿತು ಮಾತನಾಡಿದರು. ಇದರ ಜೊತೆಗೆ ಮುಂದಿನ ಅವರ ಸೇವೆಯು ಯಶಸ್ಸನ್ನು ಕಾಣಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಾಪುರ್, ಪಿಎಸ್ಐ ಪ್ರಕಾಶ್ ಸೇರಿದಂತೆ ಹಲವರು ಮುಖಂಡರು ಭಾಗವಹಿಸಿದ್ದರು. A to Z TV, Kudligi taluk.
ಈ ಕರ್ತವ್ಯ ನಿಷ್ಠೆನೇ ನಮಗೆ ಸತತ ಹದ್- ಹದಿನೈದು ವರ್ಷ ನಾಲ್ಕು ತಿಂಗಳಾದರೂ ಒಂದೇ ಒಂದು ಚಾರ್ಜ್ ಮೆಮೊ ಬಂದಿಲ್ಲ ನನಗೆ. ಆ, ಅಷ್ಟೊಂದು ಆ, ವ್ಯವಸ್ಥಿತವಾಗಿ ಮತ್ತು ಶಿಸ್ತುಬದ್ಧನಿಂದ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕರ್ತವ್ಯ ನಿರ್ವಹಿಸಿದ್ದೇನೆ. ಈ ಕರ್ತವ್ಯದ ಅನೇಕ ಆ, ನಮಗೆ ಪೋಸ್ಟಿಂಗ್ ಮಾಡುವಾಗ, ಇದು ಮಾಡುವಾಗ ಅನೇಕ ತೊಡರುಗಳು ಬರ್ತವೆ. ಅದನ್ನೆಲ್ಲ ಸಾರ್ವಜನಿಕರಿಗೆ ಬಿಟ್ಟಾಗ ನಾವು ಅವರು ಕೂಡ ನಮಗೆ ಸಪೋರ್ಟಿವ್ ಆಗಿ ನಮ್ಮ ಕಾವಲಿ ಶಿವಣ್ಣ ಹೇಳಿದ್ರು. ಕೊನೆಗೆ ಕಾವಲಿ ಶಿವಣ್ಣವ್ರಿಗೆ ಫೋನ್ ಮಾಡಿ ಈಗ ಇದೆ ಅಂತ ಹೇಳಿದ್ರೆ ತಾವಿಗೆಲ್ಲ ಮನವರಿಕೆ ಆಗ್ತದೆ. ಯಾಕಂದ್ರೆ ನಮ್ಮವ್ರು ಇದ್ದವ್ರು ಉಳ್ಕೊಳಕ ಇನ್ನು ಬರೋರ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿಬಿಡ್ತಾರೆ. ಸುಮ್ ಸುಮ್ಮನೆ ಏನೋ ಒಂದು ತಪ್ಪು ಅಭಿಪ್ರಾಯ ಬರಂಗೆ ಹೇಳ್ಬಿಡ್ತಾರೆ. ವಾಸ್ತವ ತಾವು ನೋಡಿದಾಗ ಸಿಬ್ಬಂದಿಗಳಿಗೆ ಆ ನಾವು ಅವ್ರ ಜೊತೆ ಕೆಲಸ ಮಾಡಿದಾಗ, ಯಾಕಂದ್ರೆ ನಾನು ಅತ್ಯಂತ ಕೂಲ್ ಆಗಿರ್ತೀನಿ. ನೀವು ಹೇಳಿದ್ರಿ, ಯಾಕಂದ್ರೆ ಆರೋಗ್ಯ ಭಾಳ ಇಂಪಾರ್ಟೆಂಟ್. ನಾ ಮೊದಲ ನೀವು ಹೇಳ್ತಾ ಇದ್ದೆ ತೊಂಬತ್ತು ಕೆ ಜಿ ಇದ್ದೆ ನಾನು. At the age of thirty five ಇಯರ್ಸ್ಗೆ ಅದು ಕ್ಲೋಸ್ ಮಾಡಿ seventy two seventy three K G ಆಗ್ಬೇಕಂತ ಹೇಳಿ ಹದಿನಾರು ಹದಿನೇಳು ಕೆ ಜಿ ಇಳಿಸಿ ಅದನ್ನೇ ಮೇಂಟೈನ್ ಮಾಡ್ತಾ ಇದ್ದೀನಿ ಕಳೆದ ಹನ್ನೊಂದು ವರ್ಷದಿಂದ. ಅದ್ರ ಉದ್ದೇಶ ಇಷ್ಟೇ, ಯಾಕೆ ಆರೋಗ್ಯವಾಗಿದ್ರಪ್ಪ ಅಂದರೆ ನಾವು ಚೆನ್ನಾಗಿ. ಈಗ ನನಗೆ ನಲವತ್ತಾರು ವರ್ಷ, ಇನ್ನು ಹದಿನಾಲ್ಕು ವರ್ಷ ಮಾತ್ರ ಸರ್ವಿಸ್ ಉಳಿದಿದೆ. ಇನ್ನು ಹದಿನಾಲ್ಕು ವರ್ಷ ಕೂಡ ಹೀಗೆ ಇರಬೇಕು ಅನ್ನೋದೊಂದು, ಮುಂದೂ ಹೀಗೆ ಇರಬೇಕು. ಆರೋಗ್ಯವಾಗಿದ್ದರೆ ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ.
ಆ, ನಾವು ಕರ್ತವ್ಯ ನಿಷ್ಠೆ ಮಾಡಲೇಬೇಕು. ಸುರೇಶ್ ಅವರು ಆ, ಬ- ಭಾಳಷ್ಟು ಚ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮುಂದೆ ಆ, ಭುಕ್ತ ವರ್ಗದಲ್ಲಿ ಇನ್ನೂ ಚೆನ್ನಾಗಿ ಕೆಲಸ ಮಾಡಿ, ಮತ್ತು ಪದೋನ್ನತಿ ಹೊಂದಿ, ಮತ್ತು ಡಿ ವೈ ಎಸ್ ಪಿ ಆಗಿ ಮತ್ತು ಕೂಡ್ಲಿಗೆ ಬರಲಿ. ಮತ್ತು ನಿಮ್ಮೆಲ್ಲರ ಆಶಯದಂತೆ ಎಲ್ಲ ಅವರು ಇಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡೋಕೆ ನಾವು ಎಮ್ ಎಲ್ ಎ ಸಾಹೇಬರು ತುಂಬ ಸಹಕಾರ ಮಾಡಿದ್ದಾರೆ. ಮತ್ತು ಇಲ್ಲಿ ಆ, ಎಲ್ಲ ಆ, ಜನತೆ ಮತ್ತು ಎಲ್ಲ ಗ್ರಾಮಸ್ಥ ಈ ಪಟ್ಟಣದ ಜನಗಳು ಭಾಳ ಒಳ್ಳೆಯವರು. ಯಾಕಂದ್ರೆ ನಾವು ಭಾಳ ಸರಿ ಹೇಳ್ತಿದ್ವಿ, ಆ, ಭಾಳಷ್ಟು ಕಡೆಗೆಲ್ಲ ಸುಮ್ಮನೆ ಅನಾವಶ್ಯಕ ಕಿರಿಕ್ ಮಾಡೋದು ಇವು ಇದ್ದೇ ಇರ್ತವೆ. ಬಟ್ ಆ ಥರ ಸುರೇಶ್ ಅವರು ಹೇಳ್ದಂಗೆ ಇಲ್ಲಿ ಯಾವುದೂ ಇಲ್ಲ. ಬಟ್ ನಾವು ನಮ್ಮ ಕರ್ತವ್ಯ ನಿಷ್ಠೆಯಿಂದ ನಾವು ಕೆಲಸ ಮಾಡಬೇಕು, ಆವಾಗಲೇ ಇದಾಗುತ್ತೆ. ಯಾರು ನೋಡ್ತಾರೋ ಬಿಡ್ತಾರೋ ಅನ್ನೋ ಮುಖ್ಯ ಅಲ್ಲ. ಈಗ ನಮ್ಮನ್ನ ಹತ್ತು ಜನ ನೋಡ್ತಾರ ಅನ್ನೋ ಅನ್ನೋ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡಬೇಕು. ಹಾಗಾಗಿ ಆದಾಗ ನಾವು ಸಕ್ಸಸ್ ಆಗ್ತಾ ಹೊರತು ಏ ಏನೂ ಇಲ್ಲ ಬಿಡು ಅಂತಂದು ನಮ್ಮ ಮಾಡಿಗೆ ನಾವು ಏನೋ ಮಾಡ್ತೀವಿ ಅಂದ್ರೆ ಇದಾಗಲ್ಲ. ಹಂಗಾಗಿ ದೇವ್ರ ಮೆಚ್ಚೋ ಕೆಲಸ ಮಾಡಿದ್ರೆ ನನಗೊಂದು ಒಳ್ಳೆಯ ಅವಕಾಶ ಸಿಕ್ಕ ಸಿಗುತ್ತೆ.
ಕರ್ತವ್ಯದ ವಿಷಯಕ್ಕೆ ಬಂದಾಗ ನಾನು ನೋಡಿದಂತೆ, ಅಂದ್ರೆ ಬೇರೆ ಬೇರೆ ವ್ಯಕ್ತಿಗಳು ಬೇರೆ ದೃಷ್ಟಿಕೋನದಲ್ಲಿ ನೋಡ್ತಾರೆ. ಹಾಗೆ ನಾನು ಅವ್ರನ್ನ ಬಹಳ ಹತ್ತಿರದಿಂದ ಗಮನಿಸಿದಾಗ ಡ್ಯೂಟಿ ಹಾಕಿ ಆಫೀಸರ್ಸ್ ಎಲ್ಲ ಹೊರಗೆ ತಿರ್ಗಾಡ್ತಾರೆ ಹೆಚ್ಚು ಕಡಿಮೆ. ಆದ್ರೆ ಅವ್ರು ಡ್ಯೂಟಿ ಹಾಕಿದಾಗ ಡ್ಯೂಟಿ ಎಲ್ಲಿ ಇರ್ತಿತ್ತೋ ಆ ಪಾಯಿಂಟ್ನಲ್ಲಿ ಅವರೇ ಕೂತ್ಕೊಂತಿದ್ರು, ಆ ನೇತೃತ್ವವನ್ನು ಅವರೇ ವಹಿಸ್ಕೊಂತಿದ್ರು. ಹಂಗಾಗಿ ಎಲ್ಲ ಸಿಬ್ಬಂದಿಗಳು ಕೂಡ ನಮ್ಮ ಫ್ರೆಂಡ್ಸ್ಗೆಲ್ಲ ಕೇಳ್ತಿದ್ದೆ, ಹನ್ನೆರಡು ಗಂಟೆ ಆಯ್ತು, ಒಂದು ಗಂಟೆ ಆಯ್ತು, ಉತ್ಸವದಾಗ ಯಾಕೆ ಹೋಗಿಲ್ಲ ಅಂತಂದ್ರೆ, ಸಾಹೇಬ್ರೆ ಕುಂತಾರೆ, ಅವ್ರು ಹೋದ್ಮೇಲೆ ನಾವು ಹೋಗ್ಬೇಕು, ಹಂಗಾಗಿ ಹೋಗಕ್ಕಾಗಲ್ಲ ಅಂತೇಳಿ. ಆ ಒಂದು ಬದ್ಧತೆಯನ್ನು ನೋಡಿದಾಗ ಏನು ಅನ್ಸುತ್ತೆ ಅಂತಂದ್ರೆ, ನಾವು ಕೊಡ್ತಕ್ಕಂಥ ಒಂದು ಗೌರವ ಅದು. ನಾವು ಯಾವ ಹುದ್ದೆಯಲ್ಲಿರ್ತೀವೋ ಆ ಹುದ್ದೆಗೆ ಕೊಡ್ತಕ್ಕಂಥ ಗೌರವ ಅದು. ಆ ಬದ್ಧತೆಯನ್ನು ನಾವು ಅವರಿಂದ ಕಾಣೋಕೆ ಸಾಧ್ಯತೆ ಇತ್ತು.
ಈ ದಿವಸ ಅಭಿನಂದನ ಪ್ಲಸ್ ಬೀಳ್ಕೊಡುಗೆ ಅಂತಕ್ಕಂಥದ್ದು ಅಂದ್ರೆ ಅವ್ರಿಗೆ ಖುಷಿನ ಆಯ್ತು, ಜೊತೆಗೆ ಒಂದು ಸಂಕಟನ ಆಯ್ತು, ಊರು ಬಿಡ್ಬೇಕಲ್ಲ ಅಂತಕ್ಕಂಥದ್ದು ಬಂದ ಅಂದ್ರೆ ಅದ್ರ ಜೊತೆಗೆ ಇನ್ನೊಂದು ಊರಲ್ಲೇ ನನ್ನ ಕರ್ತವ್ಯ ನಿರ್ವಹಿಸ್ತೀನಿ ಅಂತಂದು. ಅವ್ರು ಆಕ್ಚುಲಿ ಬಂದಿದ್ದು ಇಲ್ಲಿಗೆ ಒಂದು ಆರು ತಿಂಗಳಲ್ಲಿ ನಾನು ಪ್ರಮೋಷನ್ ಆಗಿ ಹೋಗ್ತೀನಿ ಅಂತಕ್ಕಂಥ ಕಾನ್ಸೆಪ್ಟ್ ಮೇಲೆ ಬಂದಿರತಕ್ಕಂಥವ್ರು. ಆದ್ರೆ ಅದು ಅನಿವಾರ್ಯದಿಂದ ಇಲ್ಲಿ ಅನ್ನದ ಋಣ ಇರೋದ್ರಿಂದ ಒಂದೂವರೆ ವರ್ಷಗಳ ಕಾಲ ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ರು. ಕೆಲವರು ನಿರ್ಧಾರಗಳು ಬಹಳ ದಿಟ್ಟತನದಿಂದ ಇರ್ತದೆ. ಯಾಕಂದ್ರೆ ಯಾವುದೇ ಒಂದು ವಿಚಾರಗಳು ಬಂದಾಗ ಕೆಲವು ಬೇರೆಯವ್ರು ಹೇಳ್ತಿದ್ರು, ಇಲ್ಲ ಬಹಳ ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಂಡಿದ್ರಂತ. ಅದು ಬಹಳ ಖುಷಿ ಅನಿಸ್ತದೆ. ಯಾಕಂದ್ರೆ ಒಬ್ಬ ಅಧಿಕಾರಿಗಳು ಇಲ್ಲಿ ಎಷ್ಟು ದಿನ ಇರ್ತಾರೆ ಅನ್ನೋದಕ್ಕಿಂತ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ ಉಳಿತಾ ಹೊರತು ಯಾವುದು ಬೇರೆ ಕಾಣಲ್ಲ. ಹಾಗಾಗಿ ಬೇರೆ ದಿನಗಳಲ್ಲಿ ಸಹಿತ ಇವರು ಇನ್ನ ಹೆಚ್ಚಿನ ಹುದ್ದೆಗಳಿಗೆ ಮುಂದೆ ಹೋಗ್ಲಿ ಅಂತಕ್ಕಂಥದ್ದು ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಅವರು ಯಾವುದೇ ನಮ್ಮ ಕರ್ತವ್ಯದಲ್ಲಿ ಇರ್ಬೋದು, ಎಲ್ಲ ಒಳ್ಳೆ ಮಾರ್ಗದರ್ಶನ ಮತ್ತು ಸಲಹೆ ಸೂಚನೆಗಳನ್ನು ನೀಡಿರ್ತಾರೆ. ಅದೇ ರೀತಿ ಅವ್ರ ಕಾರ್ಯವೈಖರಿಯನ್ನು ನಮಗೆ ತುಂಬ ಇಷ್ಟ ಆಗಿರ್ತದೆ. ಇದೇ ರೀತಿ ಅವರು ತಮ್ಮ ಕರ್ತವ್ಯದಲ್ಲಿ ಇನ್ನೂ ಹೆಚ್ಚಿನ ಆ, ಯಶಸ್ಸನ್ನು ಕಾಣಲಿ, ಅವರ ಮುಂದಿನ ಜೀವನ ಉಜ್ವಲ ಆಗಲಿ, ಅವರು ಪ್ರತಿ ಕಾರ್ಯದಲ್ಲಿ ಯಶಸ್ಸು ಸಿಗಲಿ ಅಂತ ಆ, ಕೇಳ್ಕೊಳ್ಳುತ್ತಾ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಧನ್ಯವಾದ ತಿಳಿಸುತ್ತಾ ನಾನು ಮಾತು ಮುಗಿಸ್ತೇನೆ.
ಪದೋನ್ನತಿಯನ್ನ ಪಡೆದಿದ್ದಾರೆ. ಆದ್ದರಿಂದ ನಮಗೆ ಈಗ ದುಃಖ ಅನಿಸ್ತಾ ಇಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಇದೇ ನಮಗೆ ಸೇವೆ ಕೂಡ ನೀವು ಅಲ್ಪ ಸೇವೆನೇ ಕೊಟ್ಟಿದ್ದಾರೆ. ಅಲ್ಪ ಸೇವೆಯಲ್ಲಿ ಇಷ್ಟು ಪ್ರೀತಿ ಗಳಿಸಿದ್ದಾರೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಕೂಡ ಡಿವೈಎಸ್ಪಿ ಆಗಿ ಒಂದು ಕಾರ್ಯನಿರ್ವಹಿಸುವಂತ ಒಂದು ಶಕ್ತಿ ಭಗವಂತ ನೀಡಿ, ಜೊತೆಗೆ ಮುಂದಿನ ಏನು ಜಾಗ ಹೋಗ್ತಕ್ಕಂಥದ್ದು ಕೂಡ ಎಲ್ಲ ರೀತಿಯಲ್ಲಿ ಈ ರೀತಿ ಏನೋ ಆ, ಪ್ರತಿಯೊಬ್ಬರ ಒಂದು ಪ್ರೀತಿ ವಿಶ್ವಾಸ ಗಳಿಸಿದ್ರಲ್ಲ, ಅದನ್ನು ಕೂಡ ಮುಂದುವರ್ಸ್ರಿ ಅಂತೇಳಿ ನಾನು ಆಶಯಿಸುತ್ತಾ, ತಮ್ಮ ಮುಂದಿನ ಅಧಿಕಾರಾವಧಿಯಲ್ಲಿ ಒಂದು ಯಶಸ್ವಿ ಸಿಗಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.